ಜೀವನ ಈ ಥರ ಇದೆ, ಅಲ್ಲಿ ಊಟ, ಇಲ್ಲಿ ನಿದ್ದೆ.
ಅಷ್ಟೇ. ಇವತ್ತು ನಮ್ಮ ಇವೆಂಟ್ ಇರೋದು ಬಂದು Hoskoteಯಲ್ಲಿ. ಅದಕ್ಕೆ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು, ಗಾಡಿಗೆ ಲೋಡ್ ಮಾಡ್ತಾ ಇದ್ದೀವಿ. ಬನ್ನಿ ಗಾಯ್ಸ್. ಅವೇ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು, ಈಗ ಟೆಂಪೋಗೆ ಲೋಡ್ ಮಾಡ್ತಾ ಇದ್ದೀರಿ ನಾನು ಮತ್ತು ಅಭಿ ಇಬ್ರು. ನೋಡಿ, ನಾನು ಅಂಬಾರಿ ಹತ್ರ ಬಂದೆ. ನೋಡಿದೆ ನನ್ನ ಸಿಂಪಲ್ಲ ಬಡವರ ಅಂಬಾರಿ. ಇದಕ್ಕೆ ಇವತ್ತು ನಾವು ಹೋಗ್ತಾರೆ ಈವೆಂಟ್ಗೆ ಐಟಮ್ ಎಲ್ಲ ಹಾಕೊತಾ ಇದ್ದೀವಿ. ನಾನು ಅಭಿ ಐಟಮ್ ಎಲ್ಲ ಹಾಕೊಂಡಿದ್ದಾಯಿತು. ಹಾಗೆ ಇವತ್ತು ಈವೆಂಟ್ಗೆ ನಮ್ಮ ಫ್ರೆಂಡ್ ಪ್ರವೀಣ್ ಬರ್ತಾ ಇದ್ದ, ಅವನೇ ಇವತ್ತು ಸಾರಥಿಯಾಗಿದ್ದಾನೆ. ಹಾಗೆ ನಮ್ಮ ಮಂಜು ಬಂದಿದ್ದ ಸ್ಕ್ರೀನ್ ಬೇಕು ಅಂತ, ಏನೋ ಫಂಕ್ಷನ್ ಇದೆ ಅವರ ಆಫೀಸಲ್ಲಿ ಅಂತ. ಹಂಗೆ ಅವ್ನು ಬಂದ್ರೆ ಮುಖ ತೋರಿಸಿಲ್ಲ. ಹಾಗೆ ಸ್ಕ್ರೀನ್ ಅವ್ನು ಕೊಟ್ಬಿಟ್ಟು ಅವನು ಹೋದ. ಮತ್ತೆ ನಾನು ಬಂದು ನಮ್ಮ ಜೊತೆ ಈವೆಂಟ್ಗೆ ಜಾಯ್ನ್ ಆಗಿರೋದು ನಮ್ಮ ದೋಸ್ತ್ ಪ್ರವೀಣ್ ಕುಮಾರ್. ಎಸ್,
ರೆಡಿ ಆಗ್ಬಿಡ್ತೀಯ.
ಅಣ್ಣ ಇವತ್ತು ಸಾರಥಿಯಾಗಿ ಫುಲ್ ಡ್ರೈವರ್ ಆಗ್ಬಿಟ್ಟಿದ್ದಾನೆ. ಫುಲ್ ಕಾಕಿ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನೋಡಿ smart boy Abhi, full smiling boy. ಇವತ್ತು ಹೊಸದಾಗಿ ನಿರ್ಮಾಣವಾಗಿರೋ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀವಿ. ಅದು ಫಸ್ಟ್ ಟೈಮ್ ನಮ್ಮ Hoskoteಗೆ ಹೋಗ್ತಾ ಇದ್ದೀರಿ. ಬನ್ನಿ ಗಾಯ್ಸ್ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲೈಓವರ್. Hoskote ರೀಚ್ ಆಗ್ತೀವಿ ಆಲ್ರೆಡಿ, Hoskote ಬ್ರಿಡ್ಜ್ ಹತ್ರ. Hoskote ಸಿಟಿ ಎಂಟ್ರಿ ಆದ್ವಿ. ನಮ್ಗಿರೋ ಇವೆಂಟ್ ಬಂದು Hoskote ಟೋಲ್ ಹತ್ರ. ಹಾಗೆ ಹೋಗ್ತಾ ಲೊಕೇಶನ್ ರೀಚ್ ಆದ್ವಿ. ನೋಡಿ ಇವತ್ತು ಇವೆಂಟ್ ಬಂದು ನಮ್ಗೆ Hoskote ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಇರೋದು. ನೋಡೋಕ್ಕೆ ಚೆನ್ನಾಗಿ ಸ್ವಲ್ಪ ದೊಡ್ಡದಾಗೇ ಇದೆ. ಹಂಗೆ ಹೋಗಿ ಟೆಂಪೋ ನಿಲ್ಲಿಸಿ ನೋಡಿ, ನಾವು ಡೆಕೋರೇಷನ್ ಲೊಕೇಶನ್ ಇದು. ಹಂಗೆ ಲೊಕೇಶನ್ಗೆ ಹೋಗಿ ಐಟಮ್ ಎಲ್ಲ ಇಳಿಸಿ ನಾವು ಅಭಿ ಬಲೂನ್ ಬ್ಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ನೋಡಿ ಅಭಿ ಬ್ಲೋ ಮಾಡ್ದ ಬಲೂನ್ ಎಲ್ಲ. ಹಾಗೆ ಬೇಗ ಬೇಗ ಎಲ್ಲರೂ ಕೆಲಸ ಮುಗಿಸಿ ನೋಡಿ ಬಲೂನ್ಸ್ ಎಲ್ಲ ಇಷ್ಟು ಹೊಡೆದು ಮತ್ತು ಐಟಮ್ಸ್ ಎಲ್ಲ ಕಸ್ಟಮರ್ ಅಷ್ಟರಲ್ಲಿ ಜ್ಯೂಸ್ ತಗೊಂಬಂದು ಕೊಟ್ಟರು, ಫಾಂಟ ಹಂಗೆ ಕೊಟ್ಟು. ಇದೇ ರೀತಿ ವಿಡಿಯೋಸ್ ಬೇಕಾದರೆ friendly events ಅನ್ನು ಕಾಂಟ್ಯಾಕ್ಟ್ ಮಾಡಿ. ಇವತ್ತಿನ ಡೆಕೋರೇಷನ್ ಫೈನಲ್ ಔಟ್ಲುಕ್ ಈ ಥರ ಬಂದಿತ್ತು.
ಜೀವದ ಒಡೆಯ ನೀನೇ ನನಗೆ, ಹೃದಯದ ಗೆಳೆಯ ನೀನೇ ನನಗೆ.
ಪ್ರೀತಿಯ ಧಾರೆ ಎರುವೆ ನಾ ನಿನಗೆ.
ಆ ಬ್ರಹ್ಮ ಭೂಮಿಗೆ ತಂದ ನನ್ನ ನಿನಗಾಗಿ.
ಫ್ರೆಂಡ್ಸ್, ನಮ್ಮ ಇವೆಂಟ್ಸ್ ಬಗ್ಗೆ ಪ್ರವೀಣ್ ಒಂದು ಮಾತಾಡ್ತಾನೆ, ಕೇಳಿಸ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಇದೇ ಥರ ಇವೆಂಟ್ಸ್ ಬೇಕಾದರೆ ನಮ್ಮ ಫ್ರೆಂಡ್ಲಿ ಇವೆಂಟ್ಸ್ನ ಕಾಲ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮದು Hoskoteಯಲ್ಲಿ ಇವೆಂಟ್ ನಡೀತಿದೆ.
ಇವೆಂಟ್ಸ್
ನಮ್ಮ ಇವೆಂಟ್ ನೋಡಬೇಕಾದ್ರೆ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮ್ಮ ಇವೆಂಟ್ಸ್ನ ಬೆಳೆಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ನೋಡಿ ಚಾಕ್ನ ಹಾಕ್ತಾ ಇದ್ದಾರೆ. ಈವೆಂಟ್ ಮುಗೀತು ಅನ್ನೋ ಖುಷಿಗೆ ಟೀ ಕುಡಿದ್ವಿ ನಾನು, ಅಭಿ ಮತ್ತು ಪ್ರವೀಣ್. ನಾ ಟೀ ಕುಡ್ತಾ ಇದ್ರೆ ಅಭಿ ಹಾಗೆ ಹಿಂದೆ ಬರ್ತಾ ಇದ್ದ ಓಸ್ ಕಟ್ಕೊಂಡು. ಪ್ರವೀಣ್ ನೋಡಿದ್ರೆ ಈ ಸೈಡಲ್ಲಿ ಫೋನಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಯಾರ ಹತ್ರನೂ ಯಾರ ಹತ್ರ ಅಂತ ಕೇಳಬಾರ್ದು, ಅದು ತಪ್ಪಾಗುತ್ತೆ. ಹಾಗೆ ಟೀ ಕುಡ್ಕೊಂಬಂದು ಅಭಿ, ನಾನು ಮತ್ತು ಪ್ರವೀಣ್ ಎಲ್ಲ ಟೆಂಪೋದಲ್ಲಿ ಮಲ್ಕೊಂಡ್ವಿ. ಹಿಂಗಿದೆ ನಮ್ಮ ಜೀವನ, ನೆಮ್ಮದಿ ಜೀವನ.
ನೋಡಿ ಫ್ರೆಂಡ್ಸ್, ನಾವು ಬಂದಿರೋದೇ Hoskoteಗೆ. ಬೇಕಾದ್ರೆ ಬಂದು ನೀವು ಮಲ್ಕೊಳ್ಳಿ. ಗಾಡಿ ಸಿಗಲ್ಲ, ಖಾಲಿ ಇದೆ
ನೋಡ, ಇಲ್ಲಿ ಮಲಗಿದೀವಿ, ಅಲ್ಲಿ ಹೋಟ್ಲ್ ಇದೆ.
ಅಷ್ಟೇ.
ಅದು ಮಟನ್ ದಮ್ ಬಿರಿಯಾನಿ ನಾಟಿ ಸ್ಟೈಲ್ ಸಿಗುತ್ತೆ
ನೋಡಿ ನಮ್ಮ ಜೀವನ ಹೇಗೆ ಥರ ಇದೆ, ಅಲ್ಲಿ ಊಟ, ಇಲ್ಲಿ ನಿದ್ದೆ.
ಅಷ್ಟೇ.